ಬರೀ ಮೂರುವರೆ ಸಾವಿರ ರೂಪಾಯಿಗೆ Malaysia ಗೆ ಫ್ಲೈಟಲ್ಲಿ ಹೋಗ್ತಾ ಇದೀನಿ ಅಂತ ನಮ್ಮ ಅಣ್ಣ ತಮ್ಮದಿರಿಗೆ ಮೂರ್ನಾಲ್ಕು ವಿಡಿಯೋದಲ್ಲಿ ಹೇಳ್ತಾನೆ ಇದೀನಿ. ನೀವೇನ್ರ ಯಾಕೆ ಗುಜ್ರಲ್ಲಿ ನಿಂತಿರೋ ಫ್ಲೈಟ್ಗೆ ನಾಲ್ಕೈದು ಸ್ಟಿಕ್ಕರ್ ಅಂಟಿಸ್ಕೊ ಬಂದು ಕರ್ಕೊಂಡು ಹೋಗ್ತಾ ಇದ್ರಲ್ಲ, ನಿಜವಾಗ್ಲೂ Malaysia ಕರ್ಕೊಂಡು ಹೋಗ್ತೀರಾ ನನ್ನ? ಭಾರತದವ್ರಿಗೆ Malaysia ಗೆ ಫ್ರೀ ವೀಸಾ ಎಂಟ್ರಿ ಇದೆ. ಹಾಗಂತ ಇದನ್ನೆಲ್ಲ ಫಾಲೋ ಮಾಡ್ಲಿಲ್ಲ ಅಂದ್ರೆ ಬಂದಿದ್ದ ಫ್ಲೈಟ್ ಅಲ್ಲಿ ರಿಟರ್ನ್ ಕಳಿಸ್ಬಿಡ್ತಾರೆ ಊರಿಗೆ. ಇದುವರೆಗೂ ಫ್ಲೈಟ್ ಅಲ್ಲಿ ಟ್ರಾವೆಲ್ ಮಾಡ್ದೋದವ್ರಿಗೆ ಒಂದ್ ವಿಷಯ ಹೇಳ್ಬಿಡ್ತೀನಿ, ಸತ್ಯವಾಗ್ಲೂ ಗಂಟೆನೂ ಭಯ ಆಗಲ್ಲ. ಇನ್ನೊಂದು, ಇದಕ್ಕಿಂತ ಬೋರಿಂಗ್ ಟ್ರಾವೆಲ್ ಇನ್ಯಾವುದೂ ಇಲ್ಲ. ಕನ್ಫರ್ಮೇಷನ್ಗೆ ನಿಮ್ಮ ಅಣ್ಣ ತಮ್ಮದಿರು ಅಕ್ಕ ತಂಗಿರು ಯಾರಾದ್ರೂ ಫ್ಲೈಟಲ್ಲಿ ಹೋಗಿದ್ರೆ ಅವ್ರು ಕೇಳಿ ಹೇಳ್ತಾರೆ, ಹುಚ್ಚೆ ಬಂದ್ಬಿಡುತ್ತೆ.
ಎಲ್ಲ ಕರೆಕ್ಟಾಗಿದ್ರು ಇಮಿಗ್ರೇಷನ್ ಒಂದು ಭಯ ಆಗುತ್ತೆ. ಯಪ್ಪ, ಸದ್ಯ ಏನು ಸಮಸ್ಯೆ ಇಲ್ಲ, ಅವ್ರು ಆರಾಮಾಗೇ ಇರ್ತಾರೆ, ನಾನೇ ಟೆನ್ಷನ್ ಆಗ್ಬಿಟ್ಟಿರ್ತೀನಿ.
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇನ್ನೂರ ತೊಂಬತ್ತು ಜನ ಫ್ಲೈಟಲ್ಲಿ ಹೋಗ್ಬೇಕಾದ್ರೆ ಮಿಸ್ ಆದ್ರು ನೋಡಿ ಮಲೇಷಿಯನ್ ಏರ್ಲೈನ್ಸು. ಸೊ ಅದೇ ಏರ್ಲೈನ್ಸಲ್ಲಿ ಇವಾಗ ನಾನು ಟ್ರಾವೆಲ್ ಮಾಡ್ತಾ ಇರೋದು. ಏರ್ ಏಷ್ಯಾ ಫ್ಲೈಟಲ್ಲಿ ನೀರು ಕೇಳಿದ್ರು ಟೆನ್ ತಾಯ್ ಬಾತ್ ಅಂತಾರೆ. ಇವ್ರು ನೋಡಿ ಮಲೇಷಿಯನ್ ಏರ್ಲೈನ್ಸಲ್ಲಿ ಫ್ರೀಯಾಗಿ ನಾನ್ ವೆಜ್ ಊಟ ಕೊಡೋದಲ್ದೆ ನಿಮ್ಗೆ ಯಾವ ಕಂಪ್ನಿ ಎಣ್ಣೆ ಬೇಕು ಅಂತ ಬೇರೆ ಕೇಳ್ತಾರೆ. ನಾನಂತೂ ಗಗನ ಸಖಿಯರಿಗೆ alcohol is injurious to health ಅಂತ ಹೇಳ್ಬಿಟ್ಟು ಕೊಕ್ಕೋ ಕೋಲಾ ಇಸ್ಕೊಂಡಿದ್ದೀನಿ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆರ್ವಿ. ಫೈನಲಿ Malaysia ಗೆ ತಿರುವನಂತಪುರಮಿಂದ ಫ್ಲೈಟ್ ಹತ್ತಾಯ್ತು. ಈ ವರ್ಷದ ಮೊದಲ ಇಂಟರ್ನ್ಯಾಷನಲ್ ಸಂಭವ ಶುರು ಮಾಡೋ ಟೈಮು ಬಂದೇ ಬಿಡ್ತು. ಬನ್ನಿ Malaysia ಗೆ ಹೋಗುವ, ಆರ್ವಿ ಸಂಭವ ಶುರು ಮಾಡುವ. ಅದಕ್ಕಿಂತ ಮುಂಚೆ ಮಲೇಷಿಯನ್ ಟೂರ್ ವಿಡಿಯೋ ನೋಡಬೇಕು ಅಂದ್ರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ ಅಲ್ಲಿ ನೋಡದೆ ಫಾಲೋ ಮಾಡೋದಂತೂ ಮರೆಯಕ್ಕೆ ಹೋಗ್ಬೇಡಿ. ಚಾನಲ್ ನಿಮ್ಗೆ ಗೊತ್ತಲ್ವಾ, travel Food in kannada ಅಂತ. ಈ ವಿಡಿಯೋದಲ್ಲಿ ಮಲೇಷಿಯನ್ ಏರ್ಲೈನ್ಸ್ನ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದ್ರ ಜೊತೆಗೆ Malaysia ಗೆ ವೀಸಾ ಏನೋ ಫ್ರೀ ಮಾಡಿದ್ದಾರೆ, ಆದರೆ ಬೇರೆ ಎಲ್ಲ ಏನೇನು ಡಾಕ್ಯುಮೆಂಟ್ ಬೇಕು ಅಂತ ಅದನ್ನು ನಿಮಗೆ ತಿಳಿಸ್ಕೊಟ್ಬಿಡ್ತೀನಿ. ಬನ್ನಿ, ಜೈ ಶ್ರೀರಾಮ್ ಅಂತ ಶುರು ಹಚ್ಕೊಬಿಡವ. ಇದು ಎಕನಾಮಿ ಸೀಟು, ತುಂಬಾ ಸಾಫ್ಟ್ ಆಗೂ ಇಲ್ಲ, ತುಂಬಾ ಹಾರ್ಡ್ ಆಗೂ ಇಲ್ಲ ಸೀಟು. ಕಾಲ್ ನಿಟ್ಕೊಳ್ಳೋಕೆ ಜಾಗ ನಮ್ಮ ಕೆಂಪಸ್ಸಲ್ಲಿ ಎಷ್ಟು ಜಾಗ ಇರುತ್ತೆ ಅಷ್ಟೇ ಜಾಗ ಇದ್ರಲ್ಲೂ ಇದೆ. ಫ್ಲೈಟ್ ಅಲ್ಲಿ ಟ್ರಾವೆಲ್ ಮಾಡ್ಬೇಕಾದ್ರೆ ನಮ್ಮ ಸೀಟ್ ಜೊತೆಗೆ ನಮ್ಮ ಮುಂದ್ಗಡೆ ಸೀಟು ಸಖತ್ ಇಂಪಾರ್ಟೆಂಟ್ ಆಗುತ್ತೆ. ಏನಕ್ಕೆ ಅಂತ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಇದು ಡಿವೈಸ್ ಹೋಲ್ಡರ್ ಅಂದ್ಬಿಟ್ಟು. ಸೊ ಮೊಬೈಲು ಇಲ್ಲ ಸಣ್ಣದೇನಾದ್ರು ಟ್ಯಾಬ್ ಏನಾರು ಇತ್ತು ಅಂದ್ರೆ ಇಲ್ಲಿ ಇಟ್ಕೊಂಡು ವಿಡಿಯೋ ಗಿಡಿಯೋ ಪ್ಲೇ ಮಾಡ್ಕೊಂಡು ಆರಾಮಾಗಿ ನೋಡ್ಬೋದು. ಕೈಯಲ್ಲಿ ಇಟ್ಕೊಂಡು ನೋಡೋ ಅವಶ್ಯಕತೆ ಇಲ್ಲ. ಪಕ್ಕದಲ್ಲೇ ಚಾರ್ಜಿಂಗ್ ಪಾಯಿಂಟ್ ಇದೆ, ಯು ಎಸ್ ಬಿನೂ ಇದೆ, ಮತ್ತೆ ಟೈಪ್ ಸಿನೂ ಇದೆ. ಈ ಡಿವೈಸ್ ಹೋಲ್ಡರ್ಗಳು ಕೆಲವು ಲೋ ಬಜೆಟ್ ಫ್ಲೈಟ್ಗಳಲ್ಲೆಲ್ಲ ಇರಲ್ಲ. ರಾತ್ರಿ ಆಗಿರೋದ್ರಿಂದ ಒಂದು ಬ್ಲಾಂಕೆಟ್ ಕೊಟ್ಟಿದ್ದಾರೆ ಹೊಸ್ಕೊಂಡು ಮಲ್ಕೊಳ್ಳೋಕೆ. ಇದನ್ನ ಕ್ಲೋಸ್ ಮಾಡೋಣ. ಇದೇನಿದ್ರು ಡಿವೈಸ್ ಇಡಕ್ಕೆ. ಇನ್ನೊಂದು ದೊಡ್ಡದು ಮೇನ್ ಇದೆ ನೋಡಿ, ಸೊ ಅದನ್ನ ತೋರಿಸ್ತೀನಿ ಇವಾಗ. ಇಲ್ಲಿ ಊಟ ಗೀಟ ಇಟ್ಕೋಬೋದು. ನಿಮ್ಮ ಲ್ಯಾಪ್ಟಾಪ್ಗಳೇನಾರ ಇತ್ತು ಅಂದ್ರೆ ಇಟ್ಕೊಂಡು ಕೆಲಸ ಮಾಡೋಕ್ಕಾಗತ್ತೆ. ಎಲ್ಲ ಫ್ಲೈಟಲ್ಲೂ ಇದಂತೂ ಇದ್ದೇ ಇರುತ್ತೆ. ಜೊತೆಗೆ ಸೀಟ್ ಬೆಲ್ಟ್ ಅಂತೂ ಗಟ್ಟಿಯಾಗಿ ಹಾಕೊಂಡಿದ್ದೀನಿ. ಇವಾಗ ನಾನು ಕೂತಿರೋ ಫ್ಲೈಟ್ ಬಂದು ಬೋಯಿಂಗ್ ಸೆವೆನ್ ತ್ರೀ ಸೆವೆನ್ ಅಂತ. ಈ ಫ್ಲೈಟ್ ನಲ್ಲಿ ಒಂದು ನೂರ ಐವತ್ತರಿಂದ ನೂರ ಎಂಬತ್ತು ಜನ ಟ್ರಾವೆಲ್ ಮಾಡ್ಬೋದು. ಕರೆಕ್ಟ್ ಆಗಿ ನಾಲ್ಕು ಅವರ್ ಫ್ಲೈಟ್ ಜರ್ನಿ ತಿರುವನಂತಪುರಂ ಇಂದ ಕೊಲಾಲಂಪುರ್ಗೆ. ಈ ಜರ್ನಿಯ ಟಿಕೆಟ್ ಪ್ರೈಸ್ ಬಂದು ಮೂರುವರೆ ಸಾವಿರ ರೂಪಾಯಿ. ಈ ಟಿಕೆಟ್ ನ ಇಷ್ಟು ಕಡಿಮೆ ರೇಟ್ಗೆ ಹೇಗೆಲ್ಲ ಬುಕ್ ಮಾಡಿದೆ ಅಂತ ನೀವು ಪ್ರೀವಿಯಸ್ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಫ್ಲೈಟ್ ನ ಪೈಲಟ್ ಓಡಿಸ್ಕೊತಾರೆ. ಬನ್ನಿ, Malaysia ಗೆ ಎಂಟ್ರಿ ಕೊಡ್ಬೇಕಾದ್ರೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ನಾನು ಹೇಳ್ಬಿಡ್ತೀನಿ. Malaysia ಗೆ ವೀಸಾ ಫ್ರೀ ಇರೋದ್ರಿಂದ ಈ ವರ್ಷ ಪೂರ್ತಿ ನೀವು ಟಿಕೆಟ್ ಬುಕ್ ಮಾಡ್ಕೊಂಡ್ರೆ ಸಾಕು, ಅಪ್ ಅಂಡ್ ಡೌನು. ಅದು ಆ ಟಿಕೆಟ್ ತರ್ಟಿ ಡೇಸ್ ಒಳಗಡೆ ಇರಬೇಕು. ಅಂದ್ರೆ ನೀವು ಒಂದನೇ ತಾರೀಕಿಗೆ ಟಿಕೆಟ್ ಬುಕ್ ಮಾಡಿದ್ರೆ ಮೂವತ್ತನೇ ತಾರೀಕೊಳಗೆ ನಿಮ್ಮ ಹತ್ರ ರಿಟರ್ನ್ ಟಿಕೆಟ್ ಇರಬೇಕು. ನೀವು ರಿಟರ್ನ್ ಟಿಕೆಟ್ ನ ಇಂಡಿಯಾ ಮತ್ತೆ ಮಲೇಷ್ಯಾ ಇಮಿಗ್ರೇಷನ್ ಅಲ್ಲಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಅದು ಪೇಪರೇ ಬೇಕು ಅಂತ ಏನಿಲ್ಲ, ಡಿಜಿಟಲ್ ಆಗಿ ನಿಮ್ಮ ಮೊಬೈಲ್ ಅಲ್ಲೂ ತೋರಿಸಬಹುದು. ನೆಕ್ಸ್ಟ್ ಡಾಕ್ಯುಮೆಂಟ್, ನೀವು Malaysia ಗೆ ಹೋದ್ಮೇಲೆ ಯಾವ ಜಾಗದಲ್ಲಿ ಉಳ್ಕೋತೀರಾ ಅಂತ ಫುಲ್ ಡೀಟೇಲ್ಸು ಅಡ್ರೆಸ್ ಎಲ್ಲ ಕೊಡಬೇಕಾಗತ್ತೆ. ನೀವು ಹೋಟೆಲ್ ರೂಮ್ ಏನಾರ ಬುಕ್ ಮಾಡಿದ್ರೆ ಬುಕಿಂಗ್ I D number ಮತ್ತೆ ಅಡ್ರೆಸ್ನ ನೀವು ಕೊಡಬೇಕು ಇಮಿಗ್ರೇಷನ್ ಅಲ್ಲಿ. ಹಾಗಾಗಿ ನೀವು ಅಡ್ವಾನ್ಸ್ ಆಗಿ ಹೋಟೆಲ್ ಬುಕಿಂಗ್ ಮಾಡ್ಕೋಬೇಕಾಗತ್ತೆ. ನೀವು ಎಷ್ಟು ದಿನ ಮಲೇಷ್ಯಾದಲ್ಲಿ ಇರ್ತೀರಾ ಅಷ್ಟು ದಿನದ ಬುಕಿಂಗ್ ತೋರಿಸಬೇಕಾಗತ್ತೆ. ಇದಕ್ಕೂ ಯಾವ್ದು ಪ್ರಿಂಟ್ಔಟ್ ಏನು ಅವಶ್ಯಕತೆ ಇಲ್ಲ. ಡಿಜಿಟಲ್ ಆಗಿ ನಿಮ್ಮ ಮೊಬೈಲ್ ಅಲ್ಲಿ ಆಪ್ ಅಲ್ಲೇ ತೋರಿಸಿದ್ರೆ ಸಾಕು. ನಾವು ರೂಮಲ್ಲಿ ಉಳ್ಕೊಳ್ಳಲ್ಲ, ಫ್ರೆಂಡ್ಸ್ ಜೊತೆನೋ ಅಥವಾ ರಿಲೇಟಿವ್ ಜೊತೆನೋ ಉಳ್ಕೋತೀನಿ ಅಂದ್ರೆ ಅವ್ರದ್ದು ಅಡ್ರೆಸ್ ಪ್ರೂಫ್ನ ಕೊಡಬೇಕಾಗತ್ತೆ. ನೆಕ್ಸ್ಟ್ ಅಂಡ್ ಫೈನಲ್ ಡಾಕ್ಯುಮೆಂಟ್ ನೋಡಿ, ಇದೇನೆ ಎಂ ಡಿ ಎ ಸಿ ಅಂತಾರೆ ಇದಕ್ಕೆ, ಮಲೇಷಿಯನ್ ಡಿಜಿಟಲ್ ಅರೈವಲ್ ಕಾರ್ಡ್ ಅಂತ. ಇದನ್ನ ನೀವು ಆನ್ಲೈನ್ ಅಲ್ಲಿ ವೆಬ್ಸೈಟ್ ಅಲ್ಲೇ ಫಿಲ್ ಮಾಡಬಹುದು. ತುಂಬಾ ಈಸಿ ಇದೆ. ನೀವು Malaysia ಗೆ ಫ್ಲೈಟ್ ಹತ್ತುತ್ತೀರಾ ನೋಡಿ, ಅದಕ್ಕಿಂತ ತ್ರೀ ಡೇಸ್ ಬಿಫೋರ್ ಅಲ್ಲಿ ಇದನ್ನ ಫಿಲ್ ಮಾಡಬೇಕು. ಅದಕ್ಕಿಂತ ಬಿಫೋರ್ ಇದನ್ನ ಫಿಲ್ ಮಾಡಕ್ಕಾಗಲ್ಲ, ಡೇಟೇ ಸೆಲೆಕ್ಟ್ ಆಗಲ್ಲ. ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ರಲ್ವಾ ಏನೇನೆಲ್ಲ ಫಿಲ್ ಮಾಡ್ಬೇಕು ಅಂತ, ತುಂಬಾ ಈಸಿ ಆಗಿದೆ. ನಿಮ್ಮ ಪರ್ಸನಲ್ ಡೀಟೇಲ್ಸ್ ಗಳಿರುತ್ತೆ ಅಷ್ಟೇ. ಅದ್ರ ಜೊತೆಗೆ ನೀವು ಎಲ್ಲಿ ಉಳ್ಕೋತೀರಾ ಅನ್ನೋದನ್ನ ಇಲ್ಲಿ ಎಂಟ್ರಿ ಮಾಡ್ಬೇಕಷ್ಟೇ. ಎಲ್ಲ ಫಿಲ್ ಮಾಡಿದ್ಮೇಲೆ ಜಸ್ಟ್ ಸಬ್ಮಿಟ್ ಕೊಡೋದಷ್ಟೇ. ಸಬ್ಮಿಟ್ ಕೊಟ್ಮೇಲೆ ಒಂದು ರಿಜಿಸ್ಟರ್ ನಂಬರ್ ಒಂದು ಸಿಗುತ್ತೆ ನಿಮಗೆ, ಅದನ್ನ ಒಂದು ಸ್ಕ್ರೀನ್ ಶಾಟ್ ಇಟ್ಕೊಂಡಿರಿ ಸಾಕು. ಇದು ಯಾವ್ದು ಪೇಪರ್ ಅವಶ್ಯಕತೆ ಇರಲ್ಲ. ನಿಮ್ಮ ಪಾಸ್ಪೋರ್ಟ್ ನಂಬರ್ ಜೊತೆಗೆ ಇದನ್ನು ಆಲ್ರೆಡಿ ಅವರ ವೆಬ್ಸೈಟ್ ಅಲ್ಲಿ ರಿಜಿಸ್ಟರ್ ಆಗ್ಬಿಟ್ಟಿರುತ್ತೆ. ಅವ್ರ ಪಾಸ್ಪೋರ್ಟ್ ನಂಬರ್ ಹಾಕ್ಬಿಟ್ಟು ಅಲ್ಲೇ ಚೆಕ್ ಮಾಡ್ಕೊಂತಾರೆ. ಸೊ ಏನಾದ್ರು ಡೌಟ್ ಇತ್ತು ಅಂದ್ರೆ ಮಾತ್ರ ಇದ್ರದ್ದು ರಿಜಿಸ್ಟ್ರೇಷನ್ ನಂಬರ್ ನಿಮ್ಮ ಹತ್ರ ಕೇಳ್ತಾರೆ ಅಷ್ಟೇ. ಇದನ್ನೆಲ್ಲ ಫಿಲ್ ಮಾಡೋಕ್ಕೆ ಯಾವುದೇ ಏಜೆಂಟ್ ಸಪೋರ್ಟು ಏನು ಬೇಕಾಗಿಲ್ಲ. ಸಿಂಪಲ್ ಆಗಿ ನೀವೇ ಫಿಲ್ ಮಾಡ್ಕೋಬಹುದು. ನೀವು ಇಂಡಿಯಾದಲ್ಲಿ ಫಿಲ್ ಮಾಡಕ್ ಮರ್ತ್ಬಿಟ್ರೆ ಅಂತ ತಲೆ ಕೆಡಿಸ್ಕೊಬಿಡಿ. ಇಮಿಗ್ರೇಷನ್ಗೆ ಹೋಗ್ತಾ ಇದ್ದಂಗೆನೆ ಸೊ ಅಲ್ಲೇ ಬೋರ್ಡಲ್ಲಿ ಮೆನ್ಷನ್ ಮಾಡ್ಬಿಟ್ಟಿರ್ತಾರೆ ಎಮ್ ಡಿ ಎ ಸಿನ ಫಿಲ್ ಮಾಡಿ ಅಂತ. ನೀವು ಅಲ್ಲೇ ನಿಂತ್ಕೊಂಡು ಐದು ನಿಮಿಷ ಫಿಲ್ ಮಾಡ್ಬಿಟ್ರೆ ಮುಗ್ದೋಯ್ತು ಅಷ್ಟೇ. ಗೊತ್ತಾಯ್ತಲ್ವಾ, Malaysia ಗೆ ವೀಸಾ ಫ್ರೀ ಇದ್ರು ಇದೆಲ್ಲ ಡಾಕ್ಯುಮೆಂಟ್ ಬೇಕು. ಸೊ ನಿಮ್ಮ ಹತ್ರ ರಿಟರ್ನ್ ಟಿಕೆಟ್ ಇರಬೇಕು, ಹೋಟೆಲ್ ಬುಕಿಂಗ್ ಡೀಟೇಲ್ಸ್ ಇರಬೇಕು, ಜೊತೆಗೆ ಎಂ ಡಿ ಎ ಸಿನ ಫಿಲ್ ಮಾಡಿರ್ಬೇಕು ವೆಬ್ಸೈಟ್ ಅಲ್ಲಿ. ಈ ವರ್ಷ ನೀವೇನಾದ್ರೂ Malaysia ಗೆ ಹೋಗ್ಬೇಕು ಅಂದ್ರೆ ನಾನು ಹೇಳಿರೋ ಪ್ರೊಸೀಜರ್ನೆಲ್ಲ ಫಾಲೋ ಮಾಡಿ. ಜಾಲಿ ಜಾಲಿ ಅಂತ ಮಲೇಷ್ಯಾನ ಸುತ್ಕೊಂಬನ್ನಿ. ಈ ಡೀಟೇಲ್ಸ್ ಎಲ್ಲ ನಿಮ್ಗೆ ಕರೆಕ್ಟ್ ಆಗಿ ಕೊಡ್ಬೇಕು ಅಂದ್ರೆ ತುಂಬಾ ಎಫರ್ಟ್ ಹಾಕ್ಬೇಕು ಗುರು. ಅದಕ್ಕೆ ನಮ್ಮ ಕರ್ನಾಟಕದ ಫೇಮಸ್ ವಿದೇಶ ಸುತ್ತೋ ಯೂಟ್ಯೂಬರ್ಗಳು ಹೊರಗಡೆ ದೇಶದ ರೋಡ್ ಸೈಡ್ ಅಲ್ಲಿ ದಾಳಿಂಬೆ ಜ್ಯೂಸ್ ತೆಗಿಯೋದನ್ನ ವಿಡಿಯೋ ಮಾಡಿ ಹಾಕ್ಬಿಡ್ತಾರೆ, ಅದು ಈಸಿ ಅಂತ. ಇದನ್ನೆಲ್ಲ ಮಾಡೋದ್ ಕಷ್ಟ ಅಂತ ಅವ್ರಿಗೂ ಗೊತ್ತು. ಅದಕ್ಕೆ ಯಾವ್ದು ಡೀಟೇಲ್ಸ್ ಅವ್ರು ಹಾಕಲ್ಲ. ಬೇರೆಯವ್ರ ವಿಷಯ ನಮ್ಗೆ ಯಾಕೆ ಗುರು? ನಾನಂತೂ ನಮ್ಮ ಕನ್ನಡಿಗರಿಗೆ ಪ್ರಾಮಿಸ್ ಮಾಡೀನಿ, ನಾನ್ ತೋರ್ಸೋ ಜಾಗಕ್ಕೆ ಮತ್ತೆ ದೇಶಕ್ಕೆ ನಮ್ಮ ಕನ್ನಡಿಗರು ಕಾಲರ್ ಎತ್ಕೊಂಡು ಹೋಗ್ ಬರ್ಬೋದು, ಅಷ್ಟು ಇನ್ಫಾರ್ಮೇಶನ್ ಅಂತೂ ನಾನು ಕೊಡ್ತೀನಿ. ನಾನು ಎಕ್ಸ್ಪ್ಲೋರ್ ಮಾಡೋ ಜಾಗಗಳು ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ, ಬಜೆಟ್ ಅಲ್ಲಿ ಸೇಫ್ ಆಗಿ ಸೂಪರ್ ಆಗಿ ಎಂಜಾಯ್ ಮಾಡ್ಕೊಂಡು ಬರೋಂತ ಜಾಗಗಳು. ಬನ್ನಿ ನೆಕ್ಸ್ಟ್ ಇವಾಗ ನಮ್ಮ ವಿಮಾನದ ಕಡೆ ಬಂದ್ಬಿಡವ. ಹತ್ತು ವರ್ಷದಿಂದ ಮಿಸ್ಸಿಂಗ್ ಆಗಿರೋ ಫ್ಲೈಟ್ ನ ಹುಡುಕಿ ತಗೊಂಬಂದು ಪ್ಲಾಸ್ಟರ್ ಅಂಟಿಸ್ಬಿಟ್ಟು ಸೊ ಮತ್ತೆ ಟ್ರಾವೆಲ್ ಶುರು ಮಾಡೋರೆ ಅಂತ ಅನಿಸ್ತೈತೆ ಈ ಸ್ಟಿಕ್ಕರ್ಗಳೆಲ್ಲ ನೋಡ್ತಾ ಇದ್ರೆ. ನಿಮ್ಗೆ ಏನ್ ಅನಿಸ್ತೈತೆ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಈ ತೂತ್ಗಳ ಮುಚ್ಚಿರುವ ವಿಷಯದ ಬಗ್ಗೆ. ಇವಾಗ ಶುರು ಆಯ್ತು ಗುರು ಮಲೇಷ್ಯಾ ಏರ್ಲೈನ್ಸ್ನ ಆತಿಥ್ಯ. ಸೊ ಫಸ್ಟ್ ಕಳ್ಳೆಕಾಯಿ ಬೀಜ ಕೊಟ್ಟವ್ರೆ, ಇದನ್ನ ತಿಂತಾ ಇರಿ ಬರ್ತೀವಿ ಅಂತ ಹೋಗೋರೆ. ನೋಡವ ಊಟ ತಗೊಂಡ್ ಬರ್ಬೋದು. ನೋಡಿ ಹೇಳಿದ ತಕ್ಷಣ ಊಟ ಬಂದ್ಬಿಡ್ತು. ಇದು ನಾನ್ ವೆಜ್ ಮೀಲ್ಸು, ಏನೇನೆಲ್ಲ ಐತೆ ಅಂತ ತೋರಿಸ್ತೀನಿ. ಅಲ್ಲಿರೋದು ಕೊಕ್ಕೋ ಕೋಲಾ ಮಾತ್ರ, ಬೇರೆ ಏನೂ ಇಲ್ಲ. ಆಲ್ಕೋಹಾಲ್ ಎಲ್ಲ ಯಾವ್ದು ಬೇಕು ಅಂತ ಕೇಳಿದ್ರು, ವಿಸ್ಕಿ ಇದೆ, ಬಿಯರ್ ಇದೆ, ಮತ್ತೆ ವೈನ್ ಇದೆ ಅಂತಂದ್ರು. ಸೊ ದುಡ್ಡು ಎಷ್ಟಾಗುತ್ತೆ ಅಂತ ಕೇಳಿದೆ, ದುಡ್ಡೆಲ್ಲ ಏನಿಲ್ಲ, ಎಲ್ಲ ಫ್ರೀ ನಮ್ಮಲ್ಲಿ ಅಂತಂದ್ರು. ಈ ಒಳ್ಳೆತನ ನಮ್ಮ ಇಂಡಿಗೋದವ್ರಿಗೂ ಏರ್ ಏಷ್ಯಾದವ್ರಿಗೆ ಯಾಕೆ ಬಂದಿಲ್ಲ ಅಂತ ಗೊತ್ತಿಲ್ಲ. ಪ್ರೈಸ್ ಅಂತೂ ಸರಿಯಾಗಿ ತಗಂತಾರೆ ಅವರು. ಏರ್ ಏಷ್ಯಾದವರು ಕುಡಿಯಕ್ ನೀರ್ಗೆನೆ ಕಾಸು ಕೇಳ್ತಾರೆ, ಇಂಡಿಗೋದವರು ಒಂದ್ ಮ್ಯಾಗಿಗೆ ಮುನ್ನೂರು ರೂಪಾಯಿನೋ ನಾನೂರು ರೂಪಾಯಿನೋ ಕೇಳ್ತಾರೆ. ಈ ಮಲೇಷಿಯನ್ ಏರ್ಲೈನ್ಸ್ ಅಲ್ಲಿ ಎಲ್ಲ ಫ್ರೀ. ಇವ್ರ ಹತ್ರ ಕಾರ್ಡ್ ಮಿಷಿನು ಇಲ್ಲ, ಕ್ಯಾಶು ಇಸ್ಕೊಳ್ಳಲ್ಲ. ಸೊ ಇದೇನೇನೆಲ್ಲ ಇದೆ ಇದೆಲ್ಲ ಟಿಕೆಟ್ ಜೊತೆಗೆ ಇನ್ಕ್ಲೂಡ್ ಆಗಿದೆ. ನಾನಂತೂ ಟಿಕೆಟ್ ಅಲ್ಲೂ ಫುಡ್ಗೆ ಅಂತ ಯಾವ್ದು ಎಕ್ಸ್ಟ್ರಾ ಪೇ ಅಂತೂ ಮಾಡಿಲ್ಲ. ನೋಡಿ ಏನೇನಿದೆ ಅಂತ. ಒಂದು ಸ್ವೀಟ್ ಕೊಟ್ಟಿದ್ದಾರೆ, ಸ್ವಲ್ಪ ಸಲಾಡ್ ಇದೆ, ಅದ್ರ ಜೊತೆಗೆ ಕಾಫಿಗೆ ಒಂದು ಕಪ್ ಕೊಟ್ಟಿದ್ದಾರೆ. ನೀರ್ ಬಾಟ್ಲಿದೆ, ಕಟ್ಲರಿ ಇದೆ, ಕೋಕ್ ಇದೆ. ಮೈನ್ ಡಿಶ್ನ ಇನ್ನೂ ಓಪನ್ ಮಾಡಬೇಕಾಗಿದೆ. ಸೊ ಬನ್ನಿ ಓಪನ್ ಮಾಡವ. ಇದು ಇಂಡಿಯನ್ ಸ್ಟೈಲ್ ಫುಡ್. ಒಂದು ಚಪಾತಿನೋ ಪರೋಟನೋ ಇದೆ, ಸ್ವಲ್ಪ ರೈಸ್ ಕೊಟ್ಟಿದ್ದಾರೆ, ಸ್ವಲ್ಪ ಚಿಕನ್ ಮಸಾಲ ಇದೆ, ಒಂದು ಅರ್ಧ ಮೊಟ್ಟೆ ಇದೆ. ಟೂ ಅವರ್ ಬಿಫೋರು ಏರ್ಪೋರ್ಟಲ್ಲಿ ಫ್ರೀ ಲಾಂಜಲ್ಲಿ ಚೆನ್ನಾಗಿ ಬ್ಯಾಟಿಂಗ್ ಆಡ್ಕೊ ಬಂದಿದ್ದೆ. ಸೊ ಇದನ್ನು ಬೇರೆ ಕೊಟ್ಟವ್ರೆ, ನಿಮಗೂ ತೋರಿಸ್ಬೇಕಿತ್ತಲ್ಲ, ಹಂಗಾಗಿ ಕಷ್ಟಪಟ್ಟು ತಿನ್ಕೊಬಿಡವ ಬನ್ನಿ. ಒಂದು ವಿಶೇಷ ಸೂಚನೆ, ನೀವೇನಾದರೂ ಮಲೇಷಿಯನ್ ಏರ್ಲೈನ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇದ್ರೆ ನಿಮಗೆ ಜ್ಯೂಸು ಆಲ್ಕೋಹಾಲ್ ಕುಡಿಬೇಕು ಅಂದರೆ ನಾಚಿಗೆ ಬಿಟ್ಬಿಟ್ಟು ಎರಡು ಸಲ ಮೂರು ಸಲ ಕೇಳಿ ಖಂಡಿತ ಕೊಡ್ತಾರೆ. ಚಿಕನ್ ಮಸಾಲ ರೈಸು ತಿನ್ನಂಗೈತೆ, ತಿಂದ್ಮೇಲೆ ಆರಂಗನೇನೂ ಆಗುತ್ತೆ. ಸೊ ಆ ರೇಂಜಲ್ಲೇ ಐತೆ. ಈ ಫುಡ್ಡು ಮತ್ತು ಜ್ಯೂಸ್ಗಳು ಈ ಫ್ಲೈಟಲ್ಲಿರೋ ಎಲ್ಲರಿಗೂ ಈಕ್ವಲ್ ಆಗಿ ಸಿಗುತ್ತೆ, ಏನು ಚೇಂಜಸ್ ಇಲ್ಲ. ಅಲ್ಲಿ ಸ್ವಲ್ಪ ಬಿಸ್ನೆಸ್ ಕ್ಲಾಸ್ ಅವ್ರವ್ರೆ, ಸೊ ಅವ್ರಿಗೆ ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಒಳ್ಳೊಳ್ಳೆ ರೇಂಜಾಗಿ ಸಿಗ್ಬೋದು. ಮಲೇಷಿಯಾ ದೇಶದ ಕುಲಾಲಂಪುರ್ಗೆ ನಮ್ಮ ಫ್ಲೈಟು ಲ್ಯಾಂಡ್ ಆಗೋಯ್ತು ಗುರು. ಹೇಳಿದ ಟೈಮ್ಗೆ ಕರೆಕ್ಟಾಗಿ ನಮ್ಮ ಪೈಲಟನ್ನು ಕರೆಕ್ಟಾಗಿ ಫ್ಲೈಟ್ನ ಆರಿಸಿದ್ರು, ಜೊತೆಗೆ ಕರೆಕ್ಟಾಗಿ ಫ್ಲೈಟ್ನ ಲ್ಯಾಂಡು ಮಾಡಿಬಿಟ್ರು. ಮಲೇಷಿಯನ್ ಏರ್ಲೈನ್ಸಲ್ಲಿ ಫ್ಲೈಟ್ ಜರ್ನಿ ಎಕ್ಸ್ಪೀರಿಯನ್ಸು ಚೆನ್ನಾಗಿತ್ತು ಗುರು. ಕರುನಾಡಿನಿಂದ ಮಲೇಷ್ಯಾ ನಾಡಿಗೆ ನನ್ನ ಪಾದಗಳನ್ನು ಇಟ್ಟಾಯ್ತು ಗುರು. ಮಲೇಷಿಯಾ ನಾನು ಕರುನಾಡಿನಿಂದ ಸಂಭವ ಮಾಡುವ ಅಂತ ಬಂದಿದ್ದೀನಿ. ದಯವಿಟ್ಟು ನೀವು ನನಗೆ ಯಾವುದು ಸಂಭವ ಮಾಡಕ್ ಹೋಗ್ಬೇಡಿ. ಇಬ್ರಿಗೂ ಇದೆ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗು. ನನ್ನ ತಂಟೆಗೆ ನೀವು ಬರಬೇಡಿ, ನಿಮ್ಮ ತಂಟೆಗೆ ನಾವು ಬರಲ್ಲ. ಕೆಲವು ದಿನಗಳು ನಿಮ್ಮ ಊರು ಸುತ್ಕೊಂಡು ನಮ್ಮ ಪಡಗೆ ನಾವು ನಮ್ಮ ಊರಿಗೆ ಹೋಯ್ತೀವಿ. ರಿಟರ್ನ್ ಟಿಕೆಟು ಬುಕ್ ಆಗೈತೆ. ವಿಡಿಯೋ ಮಧ್ಯೆ ಒಂದು ರಿಕ್ವೆಸ್ಟು, ಮಿಸ್ ಮಾಡದೆ ಇವಾಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡಿದ್ರೆ ಫಾಲೋ ಮಾಡೋದಂತೂ ಮರೆಯೋಕೆ ಹೋಗ್ಬೇಡಿ. ಚಾನಲ್ ನಿಮ್ಗೆ ಗೊತ್ತಲ್ವಾ, travel Food in kannada ಅಂತ. ಏರ್ಪೋರ್ಟ್ ಮಾತ್ರ ಭಯಂಕರ ದೊಡ್ಡದಾಗಿದೆ ಗುರು.
ಇಮಿಗ್ರೇಷನ್ ಲಗೇಜ್ನ ಹುಡ್ಕೊಂಡು ಹೋಗ್ತಾ ಇದ್ವಿ. ಏನೋ ಹೇಳ್ತಾವ್ರೆ ಸಿ ಫೈವ್ಗೆ ಹೋಗಿ ಅಂತ. ಸೊ ಅಲ್ಲಿಗೆ ಎಲ್ಲ ಕಡೆ ಹೋಗ್ತಾ ಇದ್ವಿ ನಾವೇ. ಏರ್ಪೋರ್ಟ್ ಅಂತೂ ಭಯಂಕರ ದೊಡ್ಡದಾಗೈತೆ. ಸೊ ಎಲ್ಲ ನೋಡಿ ಆ ಕಡೆಗೆ ಹೋಗ್ತಾ ಇರೋದು. ಲಗೇಜ್ ಕಲೆಕ್ಟ್ ಮಾಡೋಕ್ಕೆ ಬೇರೆ ಬಿಲ್ಡಿಂಗ್ ಹೋಗ್ಬೇಕಂತೆ ಬಸ್ಸಲ್ಲಿ ಹತ್ಬಿಟ್ಟು. ಸೊ ಇವಾಗ ಫ್ಲೈಟಲ್ಲಿ ಇಳಿದು ಬಂದಾಯಿತು, ಇವಾಗ ಲಗೇಜ್ ಕಲೆಕ್ಟ್ ಮಾಡೋಕ್ಕೆ ಬೇರೆ ಬಿಲ್ಡಿಂಗ್ಗೆ. ಸೊ ಹೋಗೋ ಬನ್ನಿ, ಸದ್ಯ ಅಲ್ಲಲ್ಲಿ ಹೇಳ್ಕೊಡಕ್ಕೆ ಅವರೇ. ಆಚೆ ಬಸ್ಗಳೈತೆ, ಅಲ್ಲಿ ಹೋಗ್ಬೇಕು. ಎಲ್ಲ ಇಲ್ಲೇ ನಿಂತಿದ್ದಾರೆ, ಬನ್ನಿ ಅಲ್ಲೇ ಹೋಗೋಣ.
ಇಮಿಗ್ರೇಷನ್ ನಿಂತಿದ್ದೀನಿ. ಸೊ ಇಲ್ಲಿ ನಾವು ಫಾರಿನರೇ ನೋಡಿ, ಫಾರಿನ್ ಪಾಸ್ಪೋರ್ಟ್ ಇಟ್ಕೊಂಡವರೆಲ್ಲ ಇಲ್ಲಿರಿ ಅಂತಂದವ್ರೆ. ಬೆಳಗಿನ ಜಾವ ಆರು ಗಂಟೆ ಫುಲ್ ರಶ್ ಇದೆ.
ಗಂಟೆಲ್ಲ ಕರೆಕ್ಟಾಗಿದ್ರು ಇಮಿಗ್ರೇಷನ್ ಒಂದು ಭಯ ಆಗುತ್ತೆ. ಯಪ್ಪ, ಸದ್ಯ ಏನೂ ಸಮಸ್ಯೆ ಇಲ್ಲ, ಅವ್ರು ಆರಾಮಾಗೇ ಇರ್ತಾರೆ, ನಾನೇ ಟೆನ್ಷನ್ ಆಗ್ಬಿಟ್ಟಿರ್ತೀನಿ. ಆಯಿತು, ಲಗೇಜ್ ಕಲೆಕ್ಟ್ ಮಾಡ್ಕೊಂಡು ಆಚೆ ಹೋಗೋಣ ಬನ್ನಿ. ಸೀಲಂತೂ ಬೀಳ್ತು, ಮಲೇಷ್ಯಾ ಸೀಲು. ಸೊ ನನ್ನ ಲಗೇಜ್ ಬರ್ತಾ ಇದೆ ದೂರದಲ್ಲಿ ಸದ್ಯ.
ಬಂತು ಮೇರಾ ಲಗೇಜ್, ಮೇರಾ ಲಗೇಜ್ ಬಂತು.
ನೀವು ವಿದೇಶಕ್ಕೆ ಗುಂಪಾಗಿ ಹೋಗಿ, ಸಿಂಗಲ್ ಆಗಿ ಹೋಗಿ, ಏರ್ಪೋರ್ಟ್ನಲ್ಲೇ ಒಂದು ಮುಖ್ಯವಾದ ಕೆಲಸ ಮಾಡಬೇಕು. ಏನು ಅಂತಂದರೆ ಸಿಮ್ ತಗೊಳ್ಳೋದು. ಹೌದು, ನೀವು ತುಂಬ ಜನ ಇತ್ತು ಅಂದರೆ ಒಂದೇ ಒಂದು ಸಿಮ್ ತಗೊಳ್ಳಿ. ಏರ್ಪೋರ್ಟಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ. ಸೊ ಹೊರಗಡೆ ಹೋದ್ಮೇಲೆ ಅವಶ್ಯಕತೆ ಇತ್ತು ಅಂದರೆ ಎಕ್ಸ್ಟ್ರಾ ಸಿಮ್ ತಗೊಳ್ಳೋರಂತೆ. ನಾನು ಮುಂದೆ ಕಾಣಿಸ್ತಿರುವ ಹಾರ್ಟ್ ಲಿಂಕ್ ಅನ್ನೋ ಒಂದು ಜಾಗದಲ್ಲಿ ಸಿಮ್ನ ಪರ್ಚೇಸ್ ಮಾಡಿದೆ. ಇದಕ್ಕೆ ಇಪ್ಪತ್ಮೂರು ಮಲೇಷಿಯನ್ ರಿಂಗೆಟ್ ಆಯಿತು. Seven days unlimited five G data plus unlimited ಕಾಲು ಲೋಕಲ್ಗೆ. ಒಂದು ಮಲೇಷಿಯನ್ ರಿಂಗೆಟ್ಗೆ ಈಕ್ವಲೆಂಟು ಹದಿನೆಂಟೂವರೆ ರೂಪಾಯಿ. ಹೌದು, ಹದಿನೇಳುವರೆ ರೂಪಾಯಿ ಇದೆ. ಒಂದು ರೂಪಾಯಿ ಎಕ್ಸ್ಚೇಂಜ್ ಚಾರ್ಜಸ್ ಬಿದ್ದಿದೆ ನನಗೆ, ಅದಕ್ಕೆ ಹದಿನೆಂಟೂವರೆ ರೂಪಾಯಿ ಆಗ್ತಾಯಿನಿ. ಸೊ ಒಂದು ರಿಂಗೆಟ್ಗೆ ಹದಿನೆಂಟೂವರೆ ರೂಪಾಯಿ ಕ್ಯಾಲ್ಕುಲೇಷನ್ ಮಾಡ್ಕೋಬೇಕು. ಹಾಗಾದ್ರೆ ಸಿಮ್ಗೆ ಇಪ್ಪತ್ಮೂರು ರಿಂಗೆಟ್ಗೆ ನಮ್ಮ ಕರೆನ್ಸಿಲಿ ನಾನೂರ ಇಪ್ಪತ್ತೈದು ರೂಪಾಯಿ ಆಗುತ್ತೆ. ಹೊರಗಡೆ ಪರ್ಚೇಸ್ ಮಾಡಿದ್ರೆ ಇದಕ್ಕಿಂತ ಅರ್ಧಕ್ಕೂ ಸಿಗ್ಬೋದು. ಆದ್ರೆ ವಿದೇಶಕ್ಕೆ ಹೋದಾಗ ಯಾವುದೇ ಕಾರಣಕ್ಕೂ ಯಾವುದೇ ಸಂದರ್ಭದಲ್ಲೂ ಸಂಪರ್ಕ ಮಾತ್ರ ಕಡಿತ ಮಾಡ್ಕೋಬಾರ್ದು. ಹಾಗಾಗಿ ಎಲ್ಲರೂ ಅಷ್ಟೇ ಏರ್ಪೋರ್ಟ್ ಬಂದ ತಕ್ಷಣ ಇಮಿಡಿಯೇಟ್ ಆಗಿ ಒಂದು ಸಿಮ್ನ ಪರ್ಚೇಸ್ ಮಾಡಿಬಿಡ್ತಾರೆ. ಸೊ ಅದೇ ನಾನು ಮಾಡಿದ್ದೀನಿ, ನೀವೇನಾರ ಬಂತು ಅಂದರು ನೀವು ಅದನ್ನೇ ಮಾಡಿ. ನಮ್ಮ ಬೆಂಗಳೂರು ಏರ್ಪೋರ್ಟ್ನೇ ದೂರ ಅಂತಾರೆ. ಈ ಕೋಲಾಲಂಪುರ್ ಏರ್ಪೋರ್ಟು ಸಿಟಿಯಿಂದ ಸುಮಾರು ಐವತ್ತೈದು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಇದೆ. ಹೌದು, ಐವತ್ತೈದು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಇದೆ. ನೆಕ್ಸ್ಟ್ ನನ್ನ ಪಯಣ ಎಲ್ಲ ಹೆಂಗಿರುತ್ತೆ ಅಂತ ನೀವು ಮುಂದಿನ ವಿಡಿಯೋದಲ್ಲಿ ನೋಡ್ತೀರಾ. ಹಾಗೆ ಹೋಟೆಲ್ಲು, ರೂಮ್ ಬುಕ್ಕಿಂಗು, ಮೆಟ್ರೋ ಪ್ರತಿ ಒಂದನ್ನು ಎಕ್ಸ್ಪ್ಲೋರ್ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರಗಳು. ವಿಡಿಯೋ ಇಷ್ಟ ಆಯಿತು ಅಂದರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡದೆ ಫಾಲೋ ಮಾಡೋದಂತೂ ಮರೆಯೋಕ್ಕೆ ಹೋಗ್ಬೇಡಿ. ಚಾನಲ್ ನಿಮ್ಗೆ ಗೊತ್ತಲ್ವಾ, Travel Food in kannada ಅಂತ. ನಮಸ್ಕಾರಗಳು.